ತಿರುಪತಿ ದೇವಸ್ಥಾನವು ಭೂಲೋಕದ ವೈಕುಂಠ ಎಂದು ಕರೆಯಲ್ಪಡುತ್ತದೆ. ಇದರ ಮಹತ್ವವು ಆಧ್ಯಾತ್ಮಿಕ ಹಾಗೂ ಧಾರ್ಮಿಕವಾಗಿ ಇತಿಹಾಸ ಹೊಂದಿದೆ. ತಿರುಪತಿ ದೇವಸ್ಥಾನಕ್ಕೆ ಕೋಟ್ಯಾಂತರ ಮಂದಿ ಭಕ್ತಾದಿಗಳು ದರ್ಶನ ಪಡೆದುಕೊಳ್ಳುತ್ತಿದ್ದಾರೆ. ತಿರುಪತಿ ಲಡ್ಡು ಪ್ರಸಾದ ಸಖತ್ ಫೇಮಸ್ ಕೂಡ ಆಗಿದೆ. ಇಂತಹ ಪ್ರಸಿದ್ಧ ಧಾರ್ಮಿಕ ಪುಣ್ಯಕ್ಷೇತ್ರವಾದ ತಿರುಪತಿ ಲಡ್ಡು ಪ್ರಸಾದ ತಯಾರಿಕೆಗೆ ಕರ್ನಾಟಕ ಹಾಲು ಉತ್ಪಾದಕರ ಒಕ್ಕೂಟದಿಂದ ಬೇಡಿಕೆ ಅನುಸಾರ 250 ಟನ್ ಪರಿಶುದ್ಧ ತುಪ್ಪ ಪೂರೈಕೆ ಮಾಡಲಾಗಿದೆ. ಇದರಲ್ಲಿ ಮಂಡ್ಯ ಮನ್ಮುಲ್ ವತಿಯಿಂದ 13.5 ಟನ್ ಪರಿಶುದ್ಧ ತುಪ್ಪ ಪೂರೈಕೆ ಮಾಡಲಾಗಿದೆ. ತಿರುಪತಿ ತಿರುಮಲ ದೇವಸ್ಥಾನ ಟ್ರಸ್ಟ್ ವತಿಯಿಂದ ನಂದಿನಿ ತುಪ್ಪಕ್ಕೆ ಬೇಡಿಕೆಯಂತೆ ಪೂರೈಸಲಾಗುತ್ತಿದೆ ಎಂದು ಮನ್ಮುಲ್ ನಿರ್ದೇಶಕರಾದ ಚಿನಕುರಳಿ ಶಿವಕುಮಾರ್ ತಿಳಿಸಿದರು. ಪಾಂಡವಪುರ ಮನ್ಮುಲ್ ಉಪ ಕಚೇರಿಯಲ್ಲಿ ಫಲಾನುಭವಿಗಳಿಗೆ ವಿವಿಧ ಬಗೆಯ ವಿಮೆ ಪರಿಹಾರ ಚೆಕ್ಗಳನ್ನು ವಿತರಿಸಿದ ಬಳಿಕ ಮಾತನಾಡಿದ ಮನ್ಮುಲ್ ನಿರ್ದೇಶಕರಾದ ಶಿವಕುಮಾರ್ ಅವರು, ಪಾಂಡವಪುರ ಮನ್ಮುಲ್ ಉಪ ಕಚೇರಿ ವತಿಯಿಂದ ಇಲ್ಲಿಯವರೆಗೆ 1.5 ಕೋಟಿಗೂ ಅಧಿಕ ಹಣವನ್ನು ನಮ್ಮ ಒಕ್ಕೂಟದಿಂದ ವಿವಿಧ ಬಗೆಯ ರೂಪದ ಪರಿಹಾರ ಚೆಕ್ಗಳನ್ನು ನಿಗದಿತ ಸಮಯದೊಳಗೆ ವಿತರಿಸಲಾಗಿದೆ. ಪಾಂಡವಪುರ ತಾಲೂಕಿನಾದ್ಯಂತ ಹೈನುಗಾರಿಕೆಗೆ ಹೆಚ್ಚು ಉತ್ತೇಜನ ಹಾಗೂ ಪ್ರೋತ್ಸಾಹ ನೀಡಲಾಗುತ್ತದೆ ಎಂದು ತಿಳಿಸಿದರು.
ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಮನ್ಮುಲ್ ಉಪ ಕಚೇರಿಯ ಉಪ ವ್ಯವಸ್ಥಾಪಕರಾದ ಆರ್. ಪ್ರಸಾದ್ ಸೇರಿದಂತೆ ಸಹಾಯಕ ವ್ಯವಸ್ಥಾಪಕರು, ವಿಸ್ತರಣಾಧಿಕಾರಿಗಳು ಹಾಗೂ ಸಂಘದ ಕಾರ್ಯದರ್ಶಿಗಳು ಉಪಸ್ಥಿತರಿದ್ದರು.
ಈಗಾಗಲೇ ನಾವು ಎಲ್ಲ ಸಂಬಂಧಪಟ್ಟ ಫಲಾನುಭವಿಗಳಿಗೆ 1.5 ಕೋಟಿಗೂ ಮಿಗಿಲಾಗಿ ನಮ್ಮ ಒಕ್ಕೂಟದಿಂದ ಬರ್ತಕ್ಕಂಥ ಎಲ್ಲ ಚೆಕ್ಕುಗಳನ್ನ ನಾವು ಪ್ರಾಮಾಣಿಕವಾಗಿ ನಿಗದಿತ ಅವಧಿ ಒಳಗೆ ತಲುಪಿಸೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸತತ ಪ್ರತಿ ತಿಂಗಳು ಮಾಡ್ಕೊಂಬಂದಿದ್ವಿ, ಅದೇ ರೀತಿ ಮುಂದುವರಿಸ್ತೀವಿ ಅಂತ ಹೇಳ್ತಾ, ವ್ಯವಸ್ಥಾಪಕರಾದಂಥ ಪ್ರಸಾದ್ ಸರ್ ಅವರು ಏನು ನಮ್ಮ ಒಕ್ಕೂಟದ ಸವಲತ್ತುಗಳು ಮತ್ತು ಅದ್ರ ಬಗ್ಗೆ ಕಾರ್ಯಕ್ರಮದ ಬಗ್ಗೆ ಸವಿವರವಾಗಿ ತಿಳಿಸಿದ್ದಾರೆ. ಜೊತೆಗೆ ನಮ್ಮ ಯುವಸ್ಗಳಿರ್ಬೋದು, ಸಂಬಂಧಪಟ್ಟ ಡಾಕ್ಟ್ರುಗಳಿರ್ಬೋದು, ಭಾಳ ಹೆಚ್ಚಿನ ಜವಾಬ್ದಾರಿ ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಕೆಲಸ ಮಾಡೋದ್ರಿಂದ ನಮಗೆ ಭಾಳ ಅನುಕೂಲ ಆಗ್ತದೆ. ಯಾಕೆಂದರೆ ಇಲ್ಲಿ ವಿಶೇಷವಾಗಿ ಎಲ್ಲರ ಉದ್ದೇಶ ಉತ್ಪಾದಕರಿಗೆ ಏನು ವಿಶೇಷವಾಗಿ ನಮ್ಮ 148 ಹಾಲು ಉತ್ಪಾದಕರ ಸಂಘಗಳೇನಿದ್ದಾವೆ ಅದರಲ್ಲಿ ನೇರವಾಗಿ ಫಲಾನುಭವಿಗಳಿಗೆ ನೇರವಾಗಿ ಚೆಕ್ಕುಗಳಿರ್ಬೋದು, ಸಂಬಂಧಪಟ್ಟ ಪೇಮೆಂಟ್ ಇರ್ಬೋದು, ಅದನ್ನು ಕಾಲಕಾಲವಾಗಿ ತಲುಪಿಸ್ಬೇಕು ಅನ್ನೋದನ್ನು ನಾವು ಎಲ್ಲ ಕೂತು ಮಾತಾಡೋ ಸಂದರ್ಭದಲ್ಲಿ ಅದನ್ನು ಸವಿವರವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ನಾನು ಮತ್ತೊಮ್ಮೆ ಇದೇ ರೀತಿ ಕೆಲಸ ಮಾಡಿ ಅಂತ ಹೇಳ್ತಾ, ಜೊತೆಗೆ ಈ ದಿನ ಉತ್ಪಾದಕರ ಜೊತೆಗೆ ನಮ್ಮ ಕಾರ್ಯದರ್ಶಿ ಬಂಧುಗಳು ವಿಶೇಷವಾಗಿ ಎಲ್ಲರೂ ಕೂಡ ಭಾಳ ಒಗ್ಗಟ್ಟಿಂದ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಇವತ್ತು ಹೈನುಗಾರಿಕೆ ಅನ್ನುವಂಥದ್ದು ಇವತ್ತು ಹೈನು ಉದ್ಯಮವಾಗಿ ಬೆಳೀತಾ ಇದೆ. ವಿಶೇಷವಾಗಿ ನಾನಾಗಲೇ ಮೊದಲನೇ ಫೆಬ್ರವರಿ ಮಾರ್ಚಿನಲ್ಲಿ 55ರಿಂದ 55,000 ಹಾಲು ಏನು ದೆಹಲಿ ಮತ್ತು ಉತ್ತರ ಪ್ರದೇಶ ಮತ್ತು ಛತ್ತೀಸ್ಗಢ ಮೂರು ರಾಜ್ಯಕ್ಕೆ ಹೋಗ್ತಾ ಇತ್ತು. ಈಗಾಗಲೇ 1,05,000 ಲೀಟ್ರ್ ಹಾಲನ್ನು ನಾವು ಅಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ. ಜೊತೆಗೆ ತಿರುಪತಿಗೆ ನಮ್ಮ ಒಕ್ಕೂಟದಿಂದ ಆಗಲೇ ಪ್ರತಿ ತಿಂಗಳ 250 ಟನ್ನನ್ನು ನಾವು ನಂದಿನಿ ತುಪ್ಪವನ್ನು ಸರಬರಾಜು ಮಾಡ್ತಾ ಇದ್ವಿ. ಯಾಕೆಂದರೆ ಇದೆಲ್ಲ ಉದ್ದೇಶ ನಮಗೆ ನಮ್ಮ ಉತ್ಪಾದಕರಿಗೆ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಯಿಂದ ಈ ದಿನ 22 ಜನ ಫಲಾನುಭವಿಗಳಿಗೆ ಚೆಕ್ಕನ್ನು ವಿತರಣೆ 11,60,000 ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಮೊದಲನೇ ಆದ್ಯತೆ ಎಲ್ಲೆಲ್ಲಿ ಸ್ವಂತ ಕಟ್ಟಡ ಇಲ್ಲ, ನನಗೆ ತಿಳಿದಿರೋ ಪ್ರಕಾರ ಇನ್ನೂ 24 ಸಂಘಗಳಿಗೆ ಕಟ್ಟಡಗಳಾಗಬೇಕು. ಇನ್ನೂ ಕೂಡ ಇನ್ನು 10ರಿಂದ 12 ಸಂಘಗಳಿಗೆ ನಿವೇಶನ ಇಲ್ಲ. ಆ ನಿವೇಶನವನ್ನು ಅವರು ಸಹ ಪರ್ಚೇಸ್ ಮಾಡಿದ್ರೆ ಸಂಘದಿಂದ ಅದು ಕೂಡ ನಾವು ಅನುದಾನ ಕೊಟ್ಟು ಕಟ್ಟಡ ಎಲ್ಲ ಈ 148 ಸಂಘಗಳಲ್ಲಿ ವಿಶೇಷವಾಗಿ ಕಟ್ಟಡಗಳನ್ನ ಒಂದೊಂದು ಕೆಲಸ ಆಗಬೇಕು ಅನ್ನೋದನ್ನು ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ. ಬನಾರಮ್ಮ ದೇವಸ್ಥಾನ ನಮ್ಮದು ಒಂದು ನಿವೇಶನ ಇತ್ತು. ಎಷ್ಟು 40 ಎಷ್ಟು ಸರ್ ಸೈಜ್ ಅದು? 50 80 50-80 ಸೈಟಿನಲ್ಲಿ ಆಗಲೇ ಟೆಂಡರ್ ಆಗಿ ನಿನ್ನೆ ಟೆಂಡರ್ ಆಗಿದೆ. ಅಲ್ಲಿಗೆ 4 ಕೋಟಿ 45 ಲಕ್ಷವನ್ನು ಅನುದಾನವನ್ನು ಬಿಡುಗಡೆ ಮಾಡಿ ನಿನ್ನೆ ಟೆಂಡರ್ ಆಗಿದೆ. ಇನ್ನು ಮುಂದಿನ ವರ್ಷದಲ್ಲಿ ನಾವು ಏನು ಫೆಬ್ರವರಿ 2ನೇ ತಾರೀಕಿಗೆ ಬಂದರೆ ಈಗ ಒಂದು ವರ್ಷ ಆಗುತ್ತೆ. ಇನ್ನು ಮುಂದಿನ ವರ್ಷದಲ್ಲಿ ಅಲ್ಲೇ ಒಂದು ಕಟ್ಟಡವನ್ನು ನಾವು ಅಲ್ಲಿ ಈಗ ಪೂಜೆನೂ ಕೂಡ ಮಾಡ್ತೇವೆ ನಾವು. ನಂತರ ಟೆಂಡರ್ ಪ್ರೊಸೆಸಿಂಗ್ ಎಲ್ಲ ಆದಮೇಲೆ ಅಲ್ಲಿ ಒಂದು ಉತ್ತಮ, ಯಾಕೆಂದರೆ ನಮ್ಮ ರೈತರು ಉತ್ಪಾದಕರು ಬಂದರೆ ಅಲ್ಲಿ ಗೌರವ ಕುತ್ಕೊಬೇಕು. ನಮ್ಮ ಕಾರ್ಯದರ್ಶಿ ಬಂಧುಗಳಿರ್ಬೋದು, ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ನಮ್ಮ ಸಿಬ್ಬಂದಿ ವರ್ಗ ಇರ್ಬೋದು, ಎಲ್ಲರೂ ಕೂಡ ಅಲ್ಲಿ ಕೂತು ಕೆಲಸ ಮಾಡೋದಕ್ಕೆ ಏನು ಅವಶ್ಯಕತೆ ಇದೆ ಸಂಬಂಧಪಟ್ಟ ಎಲ್ಲರೂ ಕೂಡ ಅಲ್ಲಿ ನಾವು ಮಾಡಿ ಒಂದು ಉನ್ನತ ಮಟ್ಟದ ಕಟ್ಟಡನೂ ಕೂಡ ಕಟ್ಟೋದಕ್ಕೆ ಎಲ್ಲ ಅನುಮೋದನೆಯಾಗಿ ಟೆಂಡರ್ ಕೂಡ ಆಗಿದೆ. ಎಲ್ಲದಕ್ಕೆ ಜವಾಬ್ದಾರಿ ನಮ್ಮ ಒಕ್ಕೂಟದ ಅಧ್ಯಕ್ಷರು, MD ಅವರು, ವಿಶೇಷವಾಗಿ ನಮ್ಮ MD ಅವರು ಮಂಜೇಶ್ ಗೌಡರು ಅಂತ ಹಾಸನದವರು. ನಿಜವಾಗ್ಲೂ ಅವರು ಎಷ್ಟು ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾರೆ ಅಂದರೆ ನಾವು ಎಷ್ಟು ಧನ್ಯವಾದಗಳು ಹೇಳೋಕ್ಕಾಗಲ್ಲ. 24 ಗಂಟೆಗಳು ಅವರು ರೈತರು ಮಗನೇ, 24 ಗಂಟೆಲಿ 20 ಗಂಟೆ ಟೈಮ್ ಕೆಲಸ ಮಾಡ್ತಾರೆ. ನಂದಿನಿ ನಾವು ಏನು ನಿಮ್ಮ ಉತ್ಪನ್ನ ನಂದಿನಿ ಈಗ 198, 92ಕ್ಕೂ ಹೆಚ್ಚು ಉತ್ಪನ್ನಗಳ ನಾವು ಇಡೀ ರಾಜ್ಯ, ಅಂತಾರಾಜ್ಯ ಮತ್ತು ಜೊತೆಗೆ ಈಗ ವಾಷಿಂಗ್ಟನ್ನು, ಅಮೇರಿಕಾ ಅನ್ನೋದು, ದುಬೈ ಅಲ್ಲಿಗೆಲ್ಲ ಹೋಗ್ತಾ ಇದೆ ನಮ್ಮ ನಂದಿನಿ ಪ್ರಾಡಕ್ಟು. ಅದಕ್ಕೆ ಹೆಚ್ಚಿನ ಜವಾಬ್ದಾರಿ ನೀವುಗಳು. ದಯವಿಟ್ಟು ನಾನು ಮನವಿ ಮಾಡೋದು, ಉತ್ಪಾದಕರಲ್ಲಿ ಒಂದು ಉತ್ತಮ ಗುಣಮಟ್ಟದ ಹಾಲನ್ನು ತಾವುಗಳು ಹಾಕಿದ್ರೆ ನಿಮ್ಮ ಡೈರಿ, ನಿಮ್ಮ ಉತ್ಪಾದಕರ ಸಂಘ, ಸಹಕಾರ ಸಂಘಗಳು ಮುಂದಿನ ದಿನದಲ್ಲಿ ಹೆಚ್ಚು ದೇವಸ್ಥಾನಗಳಿಗೆ ಎಷ್ಟು ನಾವು ಗೌರವಪೂರ್ವಕವಾಗಿ ನಾವು ಸ್ನಾನ ಮಾಡಿರ್ಬೋದು, ಸ್ವಚ್ಛತೆಯಿಂದ ಹೋಗ್ತೀವೋ, ಈ ದೇಹ ಏನು ನೀವು ನಮ್ಮ ಹಾಲು ಉತ್ಪಾದಕರ ಸಂಘಗಳನ್ನ ದೇವಸ್ಥಾನಕ್ಕಿಂತ ಹೆಚ್ಚು ಪ್ರೀತಿಯಿಂದ ನಾವು ನೀವೆಲ್ಲ ಸೇರಿ ಪೋಷಣೆ ಮಾಡಬೇಕಾಗ್ತದೆ ಅಂತ ಹೇಳ್ತಾ.